ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ನಮ್ಮ ಆತ್ಮಶುದ್ಧೀಕರಣ, ಪರಿಸರ ಶುದ್ಧೀಕರಣಕ್ಕಾಗಿ ಕೆಲವು ಸೂತ್ರಗಳನ್ನು ನೋಡುವ. ಧ್ಯಾನ ಮಾರ್ಗದ ಮೂಲಕ ಒಂದು ಕಡೆ ಹೇಳಿದ್ದಾರೆ, ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾನ್ ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಭ್ಯಂತರ ಶುಚಿ. ಅಂದರೆ ಭಗವಂತನ ಸ್ಮರಣೆಯಿಂದ ಯಾರು ಭಗವಂತನನ್ನು ಸ್ಮರಿಸ್ತಾರಲ್ಲ ಅವರ ಒಳಗಡೆ ಮತ್ತು ಹೊರಗಡೆ ಪವಿತ್ರವಾಗಿರಲಿ ಅಥವಾ ಅಪವಿತ್ರವಾಗಿರಲಿ ಆ ಪರಿಶುದ್ಧತೆಯನ್ನು ತರುವಂತಹ ಒಂದು ಕಾರ್ಯ ನೆರವೇರ್ತದೆ ಅಂತ. ಅಂದರೆ ನಮಗೆ ಧ್ಯಾನದ ಮೂಲಕ ನಮ್ಮ ಮನಸ್ಸಿನ, ನಮ್ಮ ಆತ್ಮದ ಅಂತರ್ಯಾಮಿಯಾದಂತಹ ಪರಮಾತ್ಮನ ನಿವಾಸಕ್ಕೆ ಪರಿಶುದ್ಧತೆಯನ್ನು ತರುವಂತಹ ಒಂದು ಕ್ರಿಯೆಯನ್ನು ನಾವು ಮಾಡ್ತೀವಿ. ಯಾವುದೇ ಪೂಜೆ ಪುನಸ್ಕಾರ ಮಾಡುವಾಗ ಮುಂಚೆ ಈ ಮಂತ್ರವನ್ನು ಹೇಳಿ ಪರಿಶುದ್ಧಗೊಳಿಸಿ, ಅಂದರೆ ಪರಿಸರವನ್ನು ಪರಿಶುದ್ಧಗೊಳಿಸಿ, ಆತ್ಮವನ್ನು ಪರಿಶುದ್ಧಗೊಳಿಸಿ ನಾವು ಆ ಒಂದು ಧಾರ್ಮಿಕ ಕಾರ್ಯವನ್ನು ಮಾಡ್ತೇವೆ. ಇಲ್ಲಿ ಪೂಜೆ ಅಂದರೆ ನಮ್ಮ ಆತ್ಮದಲ್ಲಿ ನಿರಂತರವಾಗಿ ಪ್ರತಿಷ್ಠಿತವಾದಂತಹ ಭಗವಂತನ ಪೂಜೆ ಅಂತ. ಇದನ್ನು ಮಾಡುವಾಗ ಅನೇಕ ರೀತಿಯಾದಂತಹ ಶುದ್ಧತೆಯನ್ನು ನಾವು ತರಬೇಕಾಗುತ್ತೆ. ಮುಖ್ಯವಾಗಿ ಮನಸ್ಸಿನ ಪರಿಶುದ್ಧತೆ. ಮನಸ್ಸು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನೇಕ ವ್ಯವಹಾರಗಳಲ್ಲಿ ತೊಡಗಿ ಅದರಿಂದ ಬಂದಂತಹ ಸಂಸ್ಕಾರಗಳನ್ನು, ಮುದ್ರೆಗಳನ್ನು ಹೊತ್ತುಕೊಂಡು ನಾವು ನಮ್ಮ ವ್ಯವಸ್ಥೆಯನ್ನು ಕಲುಷಿತಗೊಳಿಸಿದ್ದೇವೆ. ಇದನ್ನು ಪರಿಶುದ್ಧ ಮಾಡಬೇಕಾಗಿದೆ. ಯಾರೋ ಒಬ್ಬರು ಬೈದರು ಅಥವಾ ನೀವು ಯಾರಿಗೋ ಬೈದ್ರಿ, ಎರಡೂ ಒಂದೇ. ಅದರಲ್ಲಿ ಏನಾಗುತ್ತೆ ಅಂತಂದರೆ, ಅವ್ರು ನನಗೆ ಬೈಬಾರ್ದಾಗಿತ್ತು, ನಾನು ಬೈದಿದ್ದು ಸರಿ ಇಲ್ಲ, ಅವ್ರು ಬೈದಿದ್ದು ಸರಿ ಇಲ್ಲ, ಈ ಥರ ಅನೇಕ ರೀತಿಯಾದಂಥ ಯೋಚನೆಗಳನ್ನು ಮಾಡಿ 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 ನಮ್ಮ ಮನಸ್ಸಿನ ಮೇಲೆ ಒತ್ತಡವನ್ನು ನಿರ್ಮಾಣ ಮಾಡ್ತೀವಿ. ಬ್ಲಡ್ ಪ್ರೆಷರ್ ಹೇಗಪ್ಪ ಬರುತ್ತಂದರೆ, ಈ ಥರ ಆಗಬಾರ್ದಾಗಿತ್ತು, ಹೀಗಿರಬೇಕು ಅಂತ ಏನೇನೇನೇನೋ ಕಲ್ಪನೆಗಳನ್ನು ಮಾಡಿಕೊಂಡು ಮನೋವಿಕಾರಗಳಿಂದ ಬ್ಲಡ್ ಪ್ರೆಷರ್ದಂತಹ ಕಾಯಿಲೆಗಳು ಬರ್ತವೆ. ಹಾರ್ಟ್ ಅಟ್ಯಾಕ್ ಬರೋದು ಅದರಿಂದನೇ. ಅಂದರೆ ನಾವು ಕಲುಷಿತ ಮನಸ್ಸಿನಿಂದ ಕಾಯಿಲೆಗಳಿಂದ ತಂದ್ಕೊಳ್ತೇವೆ. ಕರೆಕ್ಟಾ?
ಸೊ ಕಲುಷಿತ ಮನಸ್ಸನ್ನು ಪರಿಶುದ್ಧಗೊಳಿಸಲಿಕ್ಕೆ ಮಾಡಬೇಕಾಗಿದ್ದು ಏನಪ್ಪ ಅಂತಂದರೆ, ನಾವು ಪ್ರತಿನಿತ್ಯ ನಮ್ಮ ಅಂತರ್ಮುಖವಾದಂತಹ ಸಾಧನೆಯನ್ನು, ಧ್ಯಾನ, ಅದನ್ನು ಮಾಡಬೇಕು. ಧ್ಯಾನವನ್ನು ಹಲವು ನಿಮಿಷಗಳ ಮಾಡಿದಾಗ ನಿಮಗೆ ಮನಸ್ಸು ಪರಿಶುದ್ಧವಾಗಿದ್ದು ಪ್ರತ್ಯಕ್ಷ ಅನುಭವವಾಗುತ್ತೆ. ಇದಕ್ಕೆ ಬೇಕಾಗಿರೋದು ಸರಳವಾದಂತಹ ವಿಧಾನ. ಮೃದುವಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡು ಆರಾಮ ಆಸನದಲ್ಲಿ ಕುಳಿತುಕೊಂಡು ನಮ್ಮ ಹೊರಗಡೆ ಇರುವಂತಹ ಪರಿಶುದ್ಧತೆಯನ್ನು ಅನುಭವಿಸೋಣ. ಕಣ್ಣು ಮುಚ್ಚಿಕೊಂಡಿದ್ದಾಗ ಅಂತರ್ಮುಖವಾಗಿ ಒಳಗಡೆ ಇರುವಂತಹ ಪರಿಶುದ್ಧತೆಯನ್ನು ನಾವು ಕಾಣಬೇಕಾಗಿದೆ. ಅದಕ್ಕಾಗಿ ಮನಸ್ಸಿನ ಸ್ವಭಾವ ಏನಪ್ಪ ಅಂದರೆ, ಅನೇಕ ಯೋಚನೆಗಳು ಬರ್ತವೆ. ಬಂದರೂ ಪರವಾಗಿಲ್ಲ, ಆದರೆ ನಾವೇ ಯೋಚನೆ ಮಾಡೋದು ತಪ್ಪು. ಅಂದರೆ having a thought is all right, but thinking about anything ಅದು ನಮಗೆ ಅಡ್ಡಿಯನ್ನು ಉಂಟು ಮಾಡ್ತದೆ. ಹಾಗಾದ್ರೆ ಧ್ಯಾನ ಅಂದರೆ ಏನಪ್ಪ? ಯೋಚನೆ ಮಾಡುವುದಲ್ಲ, ಏಕಾಗ್ರತೆ ಮಾಡುವುದಲ್ಲ, ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಕೆಲವರು. ತಪ್ಪು. ಕಾನ್ಸಂಟ್ರೇಷನ್ ಏನು ಬೇಕಾಗಿಲ್ಲ. ಕಾಂಟೆಂಪ್ಲೇಷನ್ ಮಾಡಬೇಕು ಅಂತ ತೀವ್ರ ಆಲೋಚನೆಯನ್ನು ಮಾಡಬೇಕು, ಬೇಕಾಗಿಲ್ಲ. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು, not necessary. ನೀವು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋದರೆ ಮನಸ್ಸಿನ ಗುಲಾಮರು ನಾವು ಆಗ್ತೇವೆ. ಯಾಕೆಂದರೆ ಪ್ರಕೃತಿಯ ನಿಯಮ ಏನಪ್ಪ ಅಂದರೆ, ಯಾವುದನ್ನು ನೀವು ಕಂಟ್ರೋಲ್ ಮಾಡ್ತಿರಲ್ಲ, if you are controlling your child, then the child is controlling you. ಯಾಕೆ ಹೇಳಿ? ಮಗುವನ್ನು ಕಂಟ್ರೋಲ್ ಮಾಡಬೇಕಾದ್ರೆ ನಮ್ಮ ಎಲ್ಲ ಶಕ್ತಿಯನ್ನು ಖರ್ಚು ಮಾಡಿ ಆ ಮಗು ನಾನು ಹೇಳ್ದಲ್ಲೇ ಕೂಡಬೇಕು, ಇದೇ ಮಾಡು ಅದೇ ಮಾಡು ಅಂತ ತುಂಬ ಓವರ್ ಡಿಸಿಪ್ಲಿನ್ ಮಾಡಿ ತುಂಬ ಜನ ಪೇರೆಂಟ್ಸು ನನ್ನ ಮಗನ ಹೇಗೆ ನಾನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆವಾಗ ಆ ಮಗು ದೊಡ್ಡದಾಗ್ತಾ ಆಗ್ತಾ ಏನು ಮಾಡ್ತಾ ಅಂದರೆ, ನಮ್ಮಪ್ಪ ಇಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡ್ರು ಇವ್ರು ಹೇಗೆ ಮೋಸ ಮಾಡಬೇಕು ಅಂತ ಯೋಚನೆ ಮಾಡುತ್ತೆ. ಯಾಕೆಂದರೆ nobody likes control, everybody likes to be free. ನಮ್ಮ ಸ್ವಾತಂತ್ರ್ಯ, ನಾವು ಯಾರನ್ನಾದರೂ ಫ್ರೀ ಮಾಡಿದರೆ ನಾವು ಫ್ರೀ ಆಗ್ತೇವೆ. ಯಾರನ್ನಾದರೂ ಕಂಟ್ರೋಲ್ ಮಾಡಿದರೆ we are also controlled by that person. So it's a two way thing. ಅದು ಪರಸ್ಪರವಾಗಿ ಕೆಲಸ ಮಾಡ್ತಾ ಇರ್ತದೆ, ಆದ್ರೆ ನಮ್ಗೆ ಗೊತ್ತಾಗೋಲ್ಲ. ಈ ಥರ ಮೈಂಡ್ ಕಂಟ್ರೋಲ್ ಮಾಡೋಕೆ ಹೋಗಿ ಧ್ಯಾನ ಎಲ್ಲ ಹಾಳಾಗುತ್ತೆ.
ಆಲೋಚನೆ ಮಾಡೋಕ್ಕೆ ಹೋಗಿ ಧ್ಯಾನ ಹಾಳಾಗುತ್ತೆ. ಏಕಾಗ್ರತೆ ಮಾಡಬೇಕು ಅಂತ ಕೂತ್ಕೊಳ್ತೀವಲ್ಲ, ಮೂಗಿನ ತುದಿಗೆ ನೋಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಏನೇನೇನೇನೋ ಹೇಳ್ತಾರೆ, ಅದೆಲ್ಲ ತಪ್ಪು. ನಿಜವಾದ ಧ್ಯಾನ ಏನಪ್ಪ ಅಂತಂದರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿಲ್ಲ, ಮೈಂಡ್ ಕಂಟ್ರೋಲ್ ಮಾಡಬೇಕಾಗಿಲ್ಲ, ಏನು ಮಾಡ್ದೇ ಮೌನವಾಗಿ ಸುಮ್ಮನೆ ಕೂತ್ಕೊಳ್ಬೇಕಷ್ಟೆ. ಸುಮ್ಮನೆ ಕೂತ್ಕೊಂಡಿದ್ದಾಗ ಅನೇಕ ಯೋಚನೆಗಳು ಬರ್ಬೋದು, ಬಂದರೆ ಪರವಾಗಿಲ್ಲ, ಒಳ್ಳೆಯ ಯೋಚನೆಯೂ ಬರ್ಬೋದು. ಅದನ್ನೇ ಭಾಳ ಹೊತ್ತಿನವರೆಗೂ ಇರಬೇಕು ಅಂತ ಮಾಡಬೇಕಾಗಿಲ್ಲ.